ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರೆಸ್ತೇನೆ. ನಾವೆಲ್ಲ ಜೀಪನ್ನು ಅಲ್ಲೇ ಬಿಟ್ಟು ಕರಿಯಪ್ಪನೊಡನೆ ಗುಡ್ಡವನ್ನೇರಿ ಇದ್ದಿಲು ಸುಡುತ್ತಿದ್ದ ಕೂಪಿನ ಬಳಿಗೆ ಹೋದೆವು. ಕೂಪು ಇನ್ನೊಂದು ಅರ್ಧ ಫರ್ಲಾಂಗು ದೂರ ಇದೆ ಎನ್ನಬೇಕಾದರೆ ಬಲಕ್ಕೆ ತಿರುಗಿದ್ದ ಇನ್ನೊಂದು ದಾರಿಯನ್ನು ಹಿಡಿದೆವು. ಅದೊಂದು ಬೆಟ್ಟದ ಕಲ್ಲು ಪೊಟರೆಗಳಿದ್ದ ಕಡಿದಾದ ಸ್ಥಳಕ್ಕೆ ಕರೆದೊಯ್ಯಿತು. ಅಲ್ಲಿ ಒಂದು ಕಲ್ಲು ಪೊಟರೆ ಸಂದಿಯಲ್ಲಿ ಇದ್ದ ಕಿರಿದಾದ ಕಲ್ಲಿನ ಬಿಲವೊಂದರಿಂದ ಒಂದೆರಡು ಮಾರುದ್ದದ ಬಲವಾದ ಹಗ್ಗವೊಂದು ನೇತು ಬಿದ್ದಿತ್ತು. ಆ ಹಗ್ಗದ ತುದಿಗೆ ಒಂದು ಬಡಿಗೆಯನ್ನು ಕರಿಯಪ್ಪ ಕಟ್ಟಿದ್ದ. ಬಹುಶಃ ದಾರವನ್ನು ಆ ಪ್ರಾಣಿ ಸಂಪೂರ್ಣ ಒಳಕ್ಕೆ ಎಳೆದುಕೊಂಡು ಹೋಗದಿರಲೆಂದು ಇರಬಹುದು. ಕರಿಯಪ್ಪ ಹೇಳಿದ, ಅಷ್ಟೂ ಜನ ಕೈ ಕೊಟ್ಟು ದಬಾಸಿ ಎಳೆದು ಬಿಡೋಣ, ಅದೆಂಥ ದೆವ್ವ ಆಗಿದ್ದರೂ ಈಚೆಗೆ ದಮ್ಮಯ್ಯ ಅಂತ ಓಡಿ ಬರತ್ತೆ ಎಂದು. ಮಂದಣ್ಣ, ಪ್ರಭಾಕರ ಎಲ್ಲ ಆಗಲೇ ಹಗ್ಗಕ್ಕೆ ಕೈಕೊಟ್ಟು ಸಿದ್ಧವಾಗತೊಡಗಿದ್ದರು. ಅಷ್ಟರಲ್ಲಿ ಕರ್ವಾಲೋ ತಡೆದರು. ಹಗ್ಗ ಕಟ್ಟಿದವನನ್ನು ಕೊಂಚ ಕರೆದುಕೊಂಡು ಬನ್ನಿ, ಹಗ್ಗ ಎಷ್ಟುದ್ದ ಇತ್ತು, ಏತಕ್ಕೆ ಕಟ್ಟಿದ, ಕೊಂಚ ಕೇಳಿ ನೋಡೋಣ ಎಂದರು. ಕರಿಯಪ್ಪನನ್ನು ಕೂಡಲೇ ಇದ್ದಿಲು ಕೂಪಿನ ಕಡೆಗೆ ಕಳಿಸಿ ಕಾಯತೊಡಗಿದೆವು. ಪ್ರಭಾಕರ ಹೇಳಿದ, ಅವನ ಟ್ರಾನ್ಸಿಸ್ಟರ್ ರೇಡಿಯೋ ಸೆಟ್ಟೊಂದನ್ನು ತಂದಿದ್ದರೆ ಮತ್ತೆ ಹಿಂದಕ್ಕೆ ಹೋಗುವ ಅಗತ್ಯ ಇರಲಿಲ್ಲ ಎಂದು. ನಮಗೆಲ್ಲ ಮತ್ತೆ ಹಿಂದಕ್ಕೆ ಹೋಗುವ ಕಲ್ಪನೆ ಬೇಸರ ತಂದಿತು. ನಮ್ಮ ಪೂರ್ವಭಾವಿ ಸಿದ್ಧತೆಗಳು ಬೇಸರ ಹಿಡಿಸುವ ಪ್ರಮಾಣಕ್ಕೆ ಹೋಗಿದ್ದವು. ಆದ್ದರಿಂದ ಕರಿಯಪ್ಪ ಕರೆ ಕಳಿಸಿದ್ದು ಒಂದು ರೀತಿಯ ಹಠಾತ್ ಬಿಡುಗಡೆ ಆದಂತಾಗಿತ್ತು. ಸ್ವಲ್ಪ ಹೊತ್ತಾದ ನಂತರ ಕರಿಯಪ್ಪ ಒಬ್ಬನೇ ಬಂದ. ಎಷ್ಟು ಕರೆದರೂ ಬರೋದಿಲ್ಲ, ಎಂಥದೋ ತುಳು ಭಾಷೆಯಲ್ಲಿ ಒದರ್ತಾನೆ, ಏನಂತಾನೆ ಗೊತ್ತಾಗೋದಿಲ್ಲ ಎಂದು ಹೇಳಿದ. ಏ, ಸರಿಯಾಗಿ ಕೇಳೋದಕ್ಕೆ ಏನಾಗಿದೆಯೋ ನಿನಗೆ, ನಿನಗೇನು ತುಳು ಗೊತ್ತಿಲ್ಲೇನೋ ಎಂದು ಮಂದಣ್ಣ ಜೋರು ಮಾಡಿದ. ನನಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಎಂದು ಕರಿಯಪ್ಪ ಹೇಳಿದ. ಮಂದಣ್ಣ, ತಡಿರಿ ನಾನು ಕರ್ಕೊಂಡು ಬರ್ತೀನಿ ಎಂದು ಹೊರಟ. ಆಗ ಕರಿಯಪ್ಪ, ಮಂದಣ್ಣ ಅವನು ಇದ್ದಿಲ್ ಕೂಪಿಗೆ ಬೆಂಕಿ ಕೊಟ್ಟಿದ್ದಾನಂತ ಕಾಣ್ತದೆ, ಗುಡ್ಡೆ ತೂತಾಗಿ ಬೆಂಕಿ ಎದ್ರೆ ಎಲ್ಲ ಇದ್ಲು ಬೂದಿಯಾಗಿ ಬಿಡ್ತದಂತೆ, ಅದಕ್ಕೆ ಅವನು ಬರಾಕೆ ಹಿಂದು ಮುಂದು ನೋಡ್ತಿರಬಹುದು ಕಣೋ ಎಂದು ಹೇಳಿದ. ಅದೇನಂತ ಒಂದು ಸಾರಿ ಸರಿಯಾಗಿ ನೋಡಿಕೊಂಡು ಬರ್ತೀನಿ ಕಣೋ ಎಂದು ಮಂದಣ್ಣ ಮುಂದುವರೆದ. ಇವರ ಅನಾವಶ್ಯಕ ಗಲಿಬಿಲಿ ನೋಡಲಾರದೆ ನಾನು ಮಂದಣ್ಣನ ಜೊತೆಗೆ ಹೊರಟೆ.
ಇದ್ದಿಲು ಕೂಪಿನ ಬಳಿ ಒಂದು ಮಸಿ ಹಿಡಿದ ಬಡಕಲು ಆಕೃತಿ ಕ್ಯಾನ್ವಾಸ್ ಶೂ ಹಾಕಿಕೊಂಡು ನಿಂತಿತ್ತು. ಇನ್ನೊಬ್ಬಳು ಹರೆಯದ ಹೆಂಗಸು ಒಂದು ದೊಡ್ಡ ಕುಕ್ಕೆಯಲ್ಲಿ ಒದ್ದೆ ಮಣ್ಣು ಇಟ್ಟುಕೊಂಡು ತೂತಾಗಿ ಹೊಗೆ ಹೊರಟ ಕಡೆಗಳಿಗೆಲ್ಲ ಮಣ್ಣು ಮೆತ್ತುತ್ತಾ ನಿಂತಿದ್ದಳು. ಆ ಗುಡ್ಡೆಯ ಬಳಿ ಅಗಾಧ ಶಾಖ ಹೊರಹೊಮ್ಮುತ್ತಿತ್ತು. ಮಂದಣ್ಣ ಇದ್ದಿಲು ಸುಡುವವನ ಸಮೀಪಕ್ಕೆ ಹೋಗಿ ತುಳು ಭಾಷೆಯಲ್ಲಿ ಏನನ್ನೋ ಹೇಳಲಾರಂಭಿಸಿದ. ಅದಕ್ಕೆ ಆತ ಕೈಯನ್ನು ವಿಚಿತ್ರವಾಗಿ ತಿರುಗಿಸುತ್ತಾ ಅಭಿನಯ ಪೂರ್ವಕವಾಗಿ ಉತ್ತರ ಕೊಡಲಾರಂಭಿಸಿದ. ಮಂದಣ್ಣ ಕೊಂಚ ಹೊತ್ತು ಆಲೈಸಿ ಮತ್ತೆ ಏನೇನೋ ಪ್ರಶ್ನೆಗಳನ್ನು ಕೇಳಿದ. ಇದ್ದಿಲು ಸುಡುವ ಸಣಕಲ ಮತ್ತೆ ತನ್ನ ಅಭಿನಯ ಮುಂದುವರಿಸಿದ. ಇದೇ ರೀತಿ ಸುಮಾರು ಇಪ್ಪತ್ತು ನಿಮಿಷ ಕಳೆದ ನಂತರ ಹತಾಶನಾದ ಮಂದಣ್ಣ ನನ್ನ ಕಡೆಗೆ ತಿರುಗಿ, ಇವ ಹೇಳೋದು ಒಂದು ತಲೆಬುಡ ಅರ್ಥವಾಗುತ್ತಿಲ್ಲ ಎಂದ. ಮತ್ತೆ ಇಷ್ಟು ಹೊತ್ತು ನೀನು ಮಾತಾಡಿದ್ದು ಏನನ್ನೋ ಎಂದೆ. ಏಕೆಂದರೆ ಸುಮಾರು ಇಪ್ಪತ್ತು ನಿಮಿಷ ಇಬ್ಬರು ಪರಸ್ಪರ ಅರ್ಥವಾಗದ ಭಾಷೆಯಲ್ಲಿ ಏನನ್ನು ಮಾತಾಡಿದರೋ ಗೊತ್ತಾಗಲಿಲ್ಲ. ತುಳು ಭಾಷೆ ಹಾಗೆ ಕಾಣ್ತು, ಅದಕ್ಕೆ ಮಾತಾಡಿದೆ. ಈಗ ನೋಡಿದ್ರೆ ಯಾವುದೋ ಸುಡುಗಾಡು ಭಾಷೆ ಆಡ್ತಿದ್ದಾನೆ ಎಂದ ಮಂದಣ್ಣ. ನಮ್ಮ ಮುಖ ನೋಡುತ್ತಾ ನಿಂತಿದ್ದ ಅವನಿಗೆ ನಾನು, ತಮಿಳನೇನೋ ನೀನು, ತಮಿಳು ತೆರಿಮಾ ಎಂದೆ. ಮತ್ತೆ ಅವನು ತನ್ನ ಭಾಷೆಯನ್ನು ಅಭಿನಯ ಪೂರ್ವಕವಾಗಿ ಮುಂದುವರಿಸಿದ. ನನಗೆ ಬೇಜಾರಾಯಿತು. ಇವನಿಗೆ ಭಾಷೆ ಬರದಿದ್ದರೆ ಹೇಗೆ ಕರಿಯಪ್ಪನಿಗೆ ಹಾರಾಡುವ ಓತಿ ಅಂತ ತಿಳಿಸಿದ? ಇವನು ಏನು ಅಭಿನಯಿಸಿದನೋ, ಅವನು ಏನು ತಿಳಿದನೋ. ಒಟ್ಟಿನಲ್ಲಿ ಇವರ ಮೇಲೊಂದು ಕತೆ ಬರೆಯಬಹುದಿತ್ತಷ್ಟೇ ಹೊರತು ಇವರಿಂದ ಏನನ್ನಾದರೂ ಸಾಧಿಸುವುದು ಕಷ್ಟವೆಂದಂತೂ ವಿದಿತವಾಯಿತು. ಮಂದಣ್ಣ ಜುಗುಪ್ಸೆಯಿಂದ, ಸಾರ್, ಇವನು ಯಾವೂರ ದೊಣ್ಣೆ ನಾಯಕ ಅಂತ ಇವನ್ನ ಕೇಳಬೇಕು ಸಾರ್, ನಾವೇ ದಬಾಸಿ ಹಗ್ಗ ಒಂದು ಸಾರಿ ಜಗ್ಗಿ ನೋಡೇ ಬಿಡಬಹುದಲ್ವ ಸಾರ್ ಎಂದ. ಮಂದಣ್ಣನ ಜುಗುಪ್ಸೆಯ ಮುಖಭಾವ ನೋಡಿ ಇದ್ದಿಲು ಸುಡುವವ ನಡಿರಿ ನಾನು ಬರ್ತೀನಿ ಎನ್ನುವಂತೆ ಸಂಜ್ಞೆ ಮಾಡುತ್ತಾ ಒದರಿದ. ಆ ಹೆಂಗಸಿಗೆ ಏನೇನೋ ಗೊಣಗೊಣ ಗೊಣಗಿದಂತೆ ಹೇಳಿದ. ಅವಳು ತಲೆಯಲ್ಲಾಡಿಸಿದಳು. ಕರ್ವಾಲೋರವರೆದುರು ಮತ್ತೆ ಇವನ ಅಸಂಬದ್ಧ ಭಾಷೆ ಮತ್ತು ಅಭಿನಯಗಳ ಸರಣಿ ಸುಮಾರು ಹತ್ತು ನಿಮಿಷ ನಡೆಯಿತು. ಕೊನೆಗೂ ಅವನ ಅಭಿನಯ ಸಂಭಾಷಣೆಗಳಿಂದ ಏನು ತೀರ್ಮಾನ ದೊರೆಯಲಿಲ್ಲ. ಎಲ್ಲ ಹಗ್ಗ ಹಿಡಿದುಕೊಂಡು ಜಗ್ಗತೊಡಗಿದೆವು. ಅದರ ಇನ್ನೊಂದು ತುದಿ ಗೂಟಕ್ಕೆ ಸಿಕ್ಕಿಸಿದಷ್ಟು ಗಟ್ಟಿಯಾಗಿ ಇತ್ತು. ಎಳೆಯುತ್ತ ನಾನು, ಈ ಮಾರಾಯ ಹಗ್ಗನ ಎಂತಹ ಭೂತಕ್ಕೆ ಕಟ್ಟಿದಾನೋ ಏನೋ, ಯಾರಾದರೂ ಒಂದು ಕೋಲನ್ನಾದರೂ ಹಿಡಿದುಕೊಂಡು ಬಂದಿದ್ದರೆ ಒಳ್ಳೆಯದಿತ್ತು ಎಂದೆ. ಏನು ಯೋಚನೆ ಮಾಡಬೇಡ್ರಿ, ಹಂಗೇನಾರು ಸಮಯ ಬಂದರೆ ನನ್ನ ಹತ್ರ ಕತ್ತಿ ರೆಡಿ ಉಂಟು ಎಂದು ಕರಿಯಪ್ಪ ಒಡ್ಯಾಣದ ಬಟ್ಟಗತ್ತಿ ಜ್ಞಾಪಿಸಿದ.
ಸುಮಾರು ಒಂದು ಗಂಟೆ ಎಳೆದ ಮೇಲೆ ಹಗ್ಗದ ಆಚೆ ತುದಿಯ ವ್ಯಕ್ತಿಗೆ ಕೈ ಸೋತಿತೆಂದು ಕಾಣುತ್ತದೆ. ಹಗ್ಗ ನಿಧಾನವಾಗಿ ಒಂದೊಂದೇ ಗೇಣಾಗಿ ಹೊರ ಬರತೊಡಗಿತು. ಇತ್ತ ಕರಿಯಪ್ಪ ಮುಂದೆ ನಿಂತು ಎಲ್ಲರನ್ನೂ ಹುರಿದುಂಬಿಸುತ್ತಾ ಹಗ್ಗ ಜಗ್ಗುತ್ತಿದ್ದ. ಮಂದಣ್ಣ, ಇದು ಗ್ಯಾರಂಟಿ ಉಡ ಇರಬೇಕು, ಇಲ್ದಿದ್ರೆ ಇನ್ಯಾವ ಪ್ರಾಣಿಗೆ ಇಂಥ ಹಿಡಿತ ಇದೆ? ಹಿಂದಿನ ಕಾಲದಾಗೆ ಇದರ ಸೊಂಟಕ್ಕೆ ಹಗ್ಗ ಕಟ್ಟಿ ಕೋಟೆ ಹತ್ತುತ್ತಿದ್ದರಂತೆ ಎಂದೇನೇನೋ ಮಾತಾಡುತ್ತಿದ್ದ. ಅಷ್ಟರಲ್ಲಿ ಹಗ್ಗ ಹಠಾತ್ತನೆ ಸಡಿಲವಾಗಿ ಹೋಯಿತು. ಓ, ಹಗ್ಗ ಉಣುಚಿಕೊಳ್ತು ಅಂತ ಕಾಣ್ತದೆ ಎಂದ ಮಂದಣ್ಣ. ಆದರೆ ಆದದ್ದು ಬೇರೆಯೇ. ಬಿಲದೊಳಗಿನ ಪ್ರಾಣಿ ವೇಗವಾಗಿ ಹೊರಹೊರಟು ಬರತೊಡಗಿತ್ತು. ಹಾಗಾಗಿ ಹಗ್ಗ ಸಡಿಲಾದುದು. ಅಯ್ಯಯ್ಯೋ, ಬಂತು ಬಂತು, ಅರೆರೆ ಕೋಲ್ಗಿಲ್ ತಗೊಳ್ರೋ ಎಂದು ಮಂದಣ್ಣನೇ ಮೊದಲು ದೊಂಬಿ ಎಬ್ಬಿಸಿದ. ಹೋ ಹೋ ಓಹೋ ಅರೆರೆ ಇತ್ಯಾದಿ ಉದ್ಗಾರಗಳ ಗೊಂದಲ ಒಂದು ಎದ್ದಿತು. ಮಸಿ ಸುಡುವವ, ಪ್ರಭಾಕರ, ಕರಿಯಪ್ಪ ಎಲ್ಲ ಎಬ್ಬಿಸಿದ ಗೊಂದಲ ನಿಂತಾಗ ಕರಿಯಪ್ಪ ಮಿಂಚಿನ ವೇಗದಲ್ಲಿ ಒಂದು ದೊಡ್ಡ ಬಲವಾದ ಉಡುವನ್ನು ಕತ್ತಿಯಿಂದ ಹೊಡೆದು ಅದರ ಹೊಟ್ಟೆಯಲ್ಲಿ ದೊಡ್ಡ ಗಾಯ ಮಾಡಿ ಹಾಕಿದ್ದ. ಆ ಕಟ್ಟುಮಸ್ತಾದ ಬಲಶಾಲಿ ಉಡ ಒದ್ದಾಡತೊಡಗಿತು. ಹಗ್ಗ ಕಟ್ಟಿದ್ದು ಇನ್ನೂ ಅದರ ಸೊಂಟದಲ್ಲೇ ಇತ್ತು. ಮಸಿ ಸುಡುವ ಬಡಕಲನ ಎಡಗೈ ಗಾಯವಾಗಿ ರಕ್ತ ಬರುತ್ತಿತ್ತು. ಆತ ಕರಿಯಪ್ಪನಿಗೆ ಅದನ್ನು ತೋರಿಸಿ, ನೀನೇ ಕತ್ತಿ ತಾಗಿಸಿ ಗಾಯ ಮಾಡಿದ್ದು ಎನ್ನುವಂತೆ ಅಭಿನಯಿಸುತ್ತಾ ಬೈಯತೊಡಗಿದ. ಕರಿಯಪ್ಪ ಅವನ ದೂರನ್ನು ತೀರ ನಿಕೃಷ್ಟವಾಗಿ ಕಂಡು, ಹೋಗು ಹೋಗ, ಉಡನ ಉಗುರು ತಾಗಿ ಆಗಿದ್ದು ನಾ ಮಾಡಿದ್ದಂತೆ ಎಂದು ತಾತ್ಸಾರವಾಗಿ ಮಾತಾಡಿದ. ಕರ್ವಾಲೋ ಕೊಲ್ಲಬೇಡಿ ಎಂದು ಕೂಗಿದರಂತೆ. ಆದರೆ ಇವರ ಗಲಭೆಯಲ್ಲಿ ಅದು ಕೇಳಬೇಕಲ್ಲ. ಐದಾರು ಜನಕ್ಕೆ ಸವಾಲಾಗಿ ಸಮಬಲವಾಗಿ ನಿಂತ ಉಡ ಪಾಪ ಕ್ಷುದ್ರ ಜಂತುವಿನಂತೆ ಒದ್ದಾಡಿ ಸತ್ತಿತು. ಕಿವಿ ಅದು ಕೊನೆಯುಸಿರೆಳೆಯುವವರೆಗೂ ಸಮೀಪ ನಿಂತು ಬೊಗಳುತ್ತಿತ್ತು. ಮಾರನೆಯ ದಿನ ಕರ್ವಾಲೋ ತಾವು ಮೂಡಿಗೆರೆಗೆ ಬರುವುದಿಲ್ಲವೆಂದು ಒಂದು ವಾರಕ್ಕೆ ಅಧಿಕೃತ ರಜೆ ಪತ್ರ ಬರೆದು ಅದನ್ನು ನನಗೆ ಕೊಟ್ಟು ಇದನ್ನು ಆಫೀಸಿನಲ್ಲಿ ಕೊಡಬೇಕೆಂದು ಹೇಳಿದರು. ಇನ್ನೊಂದು ರಜೆ ಪತ್ರ ಬರೆದು ಒಂದು ವಾರದ ಅನಂತರವೂ ಬರದಿದ್ದರೆ ಇದನ್ನು ಆಫೀಸಿಗೆ ಕೊಡಲು ಹೇಳಿ ಎಂದು ನಾಗರಾಜನ ಕೈಲಿ ಕೊಡಲು ಕೊಟ್ಟರು. ಬರುತ್ತಾ ಜೀಪಿನಲ್ಲಿ ಬರದೆ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ದರ್ಬಾರ್ ಪೇಟೆವರೆಗೆ ಬಸ್ಸಿನಲ್ಲಿ ಬಂದು ಅನಂತರ ನಾರ್ವೆಗೆ ನಡೆದುಕೊಂಡೇ ಬರಬೇಕೆಂದು ತೀರ್ಮಾನಿಸಿದೆವು. ಏಕೆಂದರೆ ಮಂದಣ್ಣ ಕರೆದೊಯ್ಯುವ ದಾರಿಯಲ್ಲಿ ಕಾಡು ಬಹಳ ದುರ್ಗಮವಾಗಿದೆಯೆಂದು, ಏಳು ವರ್ಷದ ಹಿಂದೆ ಮರ ಸಾಗಿಸಲು ಮಾಡಿದ ಲಾರಿ ದಾರಿಯಾದುದರಿಂದ ದಾರಿಯಲ್ಲಿ ಕಡಿದಿದ್ದ ಮರದ ಬೊಡ್ಡೆಗಳೆಲ್ಲ ಈಗ ಚಿಗುರಿ ಬಿಟ್ಟಿವೆ ಎಂದು ಮಂದಣ್ಣ ಹಾಗೂ ಕರಿಯಪ್ಪ ಇಬ್ಬರೂ ಹೇಳಿದರು. ಆದ್ದರಿಂದ ನಾವೊಂದು ಸಣ್ಣ ಎತ್ತಿನ ಗಾಡಿ ಮಾಡಿಕೊಂಡು ಹೋಗೋಣೆಂದು ನಿರ್ಧರಿಸಿದೆವು. ಮಂದಣ್ಣ ನಾರ್ವೆಯಲ್ಲಿ ಚಿಲ್ಲರೆ ಅಂಗಡಿ ಇಟ್ಟುಕೊಂಡಿದ್ದ. ಪೊಡಿಯೋ ಬೇರೆಯ ಸಣ್ಣ ಕೈಗಾಡಿಯಂಥ ಒಂದು ಎತ್ತಿನ ಗಾಡಿಯನ್ನು ಈ ಉದ್ದೇಶಕ್ಕಾಗಿ ಪಡೆಯಲಿದ್ದ. ಅದನ್ನು ನಾಲ್ಕು ಜನ ಬಿಚ್ಚಿ ಸುಲಭವಾಗಿ ಬೇಕೆಂದಲ್ಲಿಗೆ ಹೊತ್ತೊಯ್ದು ಜೋಡಿಸಿ ಬಿಡಬಹುದಿತ್ತು. ಜೀಪಿನಲ್ಲಿ ನನ್ನೊಡನೆ ಕಿವಿಯೂ ಹಿಂದಿರುಗಿ ಬರಬೇಕಾಯಿತು. ಏಕೆಂದರೆ ನಾನಲ್ಲದೆ ಬೇರೆ ಯಾರೂ ಅದನ್ನು ಮಾತಾಡಿಸುವಂತಾಗಲಿ ಮುಟ್ಟುವಂತಾಗಲಿ ಇರಲಿಲ್ಲ. ಅದನ್ನು ಬಿಟ್ಟು ಹೋಗಿದ್ದರೆ ನಾನು ಹಿಂದಿರುಗಿ ಬರುವುದರೊಳಗೆ ಒಬ್ಬರಿಗಾದರೂ ತನ್ನ ಹಲ್ಲಿನ ರುಚಿ ತೋರಿಸುವುದು ಖಾತರಿಯಿತ್ತು. ಆದರೆ ಮತ್ತೆ ಬರುತ್ತಾ ಬಸ್ಸಿನವರು ಅದನ್ನು ನಾಯಿ ಎಂಬ ಕಾರಣದಿಂದ ಬಸ್ಸಿಗೆ ಹತ್ತಿಸದಿದ್ದರೆ ಏನು ಮಾಡುವುದು ಎಂಬುದೇ ನನಗೆ ಚಿಂತೆಯಾಗಿತ್ತು. ಮಂದಣ್ಣನು ಬಂದರೆ ಹಿಂದಿರುಗಿ ಬರುತ್ತಾ ಕರ್ವಾಲೋರವರ ಹಲವು ಸಾಮಾನುಗಳನ್ನು ತರಲು ಸುಲಭವಾಗುವುದೆಂದು ಪ್ರಭಾಕರ ಹೇಳಿದ. ಕರ್ವಾಲೋ ಅದಕ್ಕೆ ತಮ್ಮ ಅಭ್ಯಂತರವೇನೂ ಇಲ್ಲವೆಂದು ಹೇಳಿದರು. ಮಂದಣ್ಣನು ಜೀಪು ಹತ್ತಿದ. ಕರ್ವಾಲೋ, ಕರಿಯಪ್ಪ ಇಬ್ಬರೇ ಮಂದಣ್ಣನ ಮನೆಯಲ್ಲಿ ಉಳಿದರು. ದಾರಿಯಲ್ಲಿ ಮಂದಣ್ಣನಿಗೆ ನಾನು ಚೆನ್ನಾಗಿ ಬೈದೆ. ಆ ಕರಿಯಪ್ಪನಿಗೆ ಹಾಗೆಲ್ಲ ಬಾಲ ಬಿಚ್ಚಲು ಅವಕಾಶ ಕೊಟ್ಟರೆ ಸುಮ್ಮನಿರೋದಿಲ್ಲ ಎಂದೆ. ಮಂದಣ್ಣನಿಗೆ ನಾನು ಏಕೆ ಬೈಯುತ್ತಿದ್ದೇನೆಂದು ತಿಳಿಯಲಿಲ್ಲ. ನಾನು ಹೇಳಿದೆ, ನಾವು ಶಿಕಾರಿ ಮಾಡೋಕ್ಕೆ ಬಂದಿರೋರಲ್ಲ ಕಣೋ, ನೀನು ಹೇಳಿರೋ ಹಾರಾಡುವ ಓತಿ ಹಿಡಿಯೋದಕ್ಕೆ ಬಂದಿರೋದು. ನಿನ್ನ ಕರಿಯಪ್ಪ ಎಲ್ಲ ಕುಯ್ದು ಕತ್ತರಿಸಿ ಬೇಯಿಸಿ ಅಡಿಗೆ ಮಾಡಿಕೊಂಡು ತಿನ್ನೋದಕ್ಕೆ ಅಂತ ತಿಳಿದಿದ್ದಾನೆ. ಆ ಉಡಾನ ಕಣ್ಣು ಮುಚ್ಚಿ ಬಿಡೋದರೊಳಗೆ ಕತ್ತರಿಸಿದ್ದಾನಲ್ಲ. ಅಕಸ್ಮಾತ್ ಹಾರುವ ಓತಿನೇ ಆಗಿದ್ರೆ ಏನು ಮಾಡಬೇಕಿತ್ತು ಯೋಚಿಸು. ಅವನ್ನ ಹದ್ದು ಬಸ್ತಿನಲ್ಲಿ ಇಡೋಕ್ಕಾಗದಿದ್ದರೆ ಅವನ್ನ ಬಿಟ್ಟೆ ಹೋಗಬೇಕಾಗುತ್ತೆ. ನಿನ್ನೆ ಎಲ್ಲ ಕರ್ವಾಲೋ ಸಾಹೇಬ್ರಿಗೆ ಇದೇ ಯೋಚನೆ ಆಗಿತ್ತು ಎಂದೆ. ಅದಕ್ಕೆ ಮಂದಣ್ಣ, ಅಯ್ಯೋ ಬಿಡಿ, ಅವನಿಗೆ ಹೇಳೋಣ, ಪೋಖ್ರಿ ಮುಂಡೆಗಂಡ ಇದ್ದಲಿ ಸುಡೋನ ಹೆಂಗ್ಸಿಗೆ ಕಣ್ಣಾಕಕ್ಕೆ ಹೋಗಿದ್ದ ಅಂತ ಕಾಣ್ತದೆ ಎಂದು ಕರಿಯಪ್ಪನಿಗೆ ಬೈದ. ಅವನು ಅಡಿಗೆಗೆ ಹೋಗುತ್ತಾ ಅನೇಕ ಬಾರಿ ಸಹಾಯಕನಾಗಿ ಮಂದಣ್ಣನು ಸಟ್ಟುಗ ಕಣ್ಚಿಪ್ಪು ಹೊತ್ತುಕೊಂಡು ಹೋಗಿದ್ದನಂತೆ. ಅಲ್ಲೆಲ್ಲ ಕರಿಯಪ್ಪ ಮಾಡಿದ ಪೋಖರಿ ಚೇಷ್ಟೆಗಳಲ್ಲಿ ಹಲವನ್ನು ಮಂದಣ್ಣ ಹೇಳಿದ. ಅವನಿಗೇನು ಮದುವೆ ಗಿದ್ವೆ ಆಗಿಲ್ಲೇನೋ ಎಂದೆ. ಮದುವೆ ಆಗೋದು ಬಿಟ್ಟು ಏಳು ಜನ ಮಕ್ಕಳಿದ್ದಾರೆ, ಕೆಲವ್ರಿಗೆ ಅದೊಂದು ಥರದ ಕಾಯಿಲೆ ಇದ್ದಂಗೆ ಎಂದು ಬೈದ. ಅವನಿಗೆ ಹಿಡಿದು ಬೀಜ ಒಡಿಸಿ ಬಿಡಬೇಕು, ಏನಂತೀರ? ಹೆಂಗಸರೆಂದರೆ ಮರ ಹತ್ತಿ ಇಳಿದಷ್ಟು ಸಲೀಸಾಗೋಗಿದೆ ಅವನಿಗೆ ಎಂದು ರೇಗಿದ.
ತನಗೂ ಮದುವೆ ಆಗಿರೋದರಿಂದ ನನ್ನ ಬಳಿ ಈ ವಿಷಯಗಳನ್ನು ಅಧಿಕೃತವಾಗಿ ಮಾತಾಡಲು ಪರವಾನಗಿ ಇದೆ ಎಂದು ಅವನು ಭಾವಿಸಿದ್ದ. ನನಗೆ ಕರಿಯಪ್ಪನ ವಿಷಯ ಬಹಳ ಕುತೂಹಲವೆನಿಸಿತು. ಆ ಇದ್ದಿಲು ಸುಡುವರ ಹತ್ರ ಅವನ ಭಾಷೆ ಇವನಿಗೆ, ಇವನ ಭಾಷೆ ಅವನಿಗೆ ತಿಳಿಯದಿದ್ದರೂ ಹೇಗೆ ವ್ಯವಹಾರ ಕುದುರಿಸಲು ಹೋದ? ಪೋಲಿ ಸೂಳೆ ಮಗ ಸಂಜ್ಞಾ ಭಾಷೆಯಲ್ಲಿ ಏನೇನೋ ಮನವರಿಕೆ ಮಾಡಿಕೊಟ್ಟಿದ್ದಾನೆ. ಆ ಇದ್ದಿಲು ಸುಡುವವನನ್ನು ಬಿಲದ ಬಳಿ ಕಾಯಲು ಬಿಟ್ಟು ಇವನು ಇತ್ತ ಶೃಂಗಾರ ಚೇಷ್ಟೆ ಆರಂಭಿಸಿರಬೇಕು ಎಂದು ಯೋಚಿಸಿದೆ. ಉಡುವನ್ನು ಕೊಂದು ಹಾಕಿದ ಕರಿಯಪ್ಪ ಆ ಉಡುವನ್ನು ಎಸೆದು ಬಿಡೋಣ ಎಂದು ಪ್ರಭಾಕರ ಹೇಳಿದಾಗ ಎಲ್ಲಾದರೂ ಉಂಟೆ ಎಂದು ಪ್ರತಿಭಟಿಸಿ ಉಡುವಿನ ಮಾಂಸದ ಗುಣ ಯೋಗ್ಯತೆಗಳನ್ನೆಲ್ಲ ಹಾಡಿ ಹೊಗಳಿದ. ಕೈಗೆ ಒಂದು ದಾರ ಬಿಗಿಯಾಗಿ ಕಟ್ಟಿಕೊಂಡು ಏಳು ದಿನ ಉಡುವಿನ ಮಾಂಸ ತಿಂದರೆ ಏಳನೆಯ ದಿನ ಆ ಬಿಗಿದ ದಾರ ಪಟಾರ್ ಎಂದು ತುಂಡಾಗುತ್ತದೆ ಎಂದು ಕಟ್ಟುಕತೆಯೊಂದನ್ನು ಉಡುವಿನ ಮಾಂಸದ ಅಮೂಲ್ಯತೆ ವಿವರಿಸಲು ಹೇಳಿ ಅದಕ್ಕೆ ಅನೇಕ ಔಷಧೀಯ ಗುಣಗಳನ್ನು ಆರೋಪಿಸಿದ. ನನಗೂ ಪ್ರಭಾಕರನಿಗೂ ಅವನ ಪಾಕ ಸಾಮರ್ಥ್ಯದ ಬಗ್ಗೆ ಇದ್ದ ಉತ್ಸಾಹದ ಕಲ್ಪನೆಗಳೆಲ್ಲ ಇಂಗಿ ಹೋದವು. ಆದರೆ ಅಷ್ಟೊಂದು ಅದನ್ನು ಹೊಗಳಿದ ಕರಿಯಪ್ಪ ಹಿಂದಿರುಗಿ ಬರುತ್ತಾ ಇದ್ದಿಲು ಸುಡುವ ಸಣಕಲನ ಹೆಂಗಸು ತನಗಾದರೂ ಕೊಡಿ ಎಂದು ಅಂಗಲಾಚಿದ ಕೂಡಲೇ ಆ ಉಡುವನ್ನು ತೀರ ನಿಕೃಷ್ಟವಾಗಿ ಕಂಡು ತಗ ಹೋಗ್ಲಿ ಎಂದು ಅವಳಿಗೆ ಕೊಟ್ಟು ಬಿಟ್ಟಿದ್ದ. ಇದನ್ನೆಲ್ಲ ಯೋಚಿಸಿದ ನಂತರ ಮಂದಣ್ಣ ಅವನ ಶೋಕಿಯ ಬಗ್ಗೆ ಹೇಳಿದ್ದರಲ್ಲಿ ಸತ್ಯಾಂಶ ಇದ್ದರೂ ಇರಬಹುದೆನ್ನಿಸಿತು. ಅವನ ಹೆಂಡತಿ ಏನು ಸುಮ್ಮನಿರ್ತಾಳೇನೋ ಎಂದು ನಾನು ಮಂದಣ್ಣನಿಗೆ ಕೆದಕಿದೆ. ಅಯ್ಯೋ, ಆಕಿ ಒಂದು ಥರದ ಸಾಧು ಹೆಂಗಸು. ನಮ್ಮಮ್ಮ ಒಂದು ಸಾರಿ ಗಂಡನ್ನ ಹದ್ದುಬಸ್ತಲ್ಲಿ ಇಟ್ಟುಕೊಳ್ಳೋದಕ್ಕೆ ನಿನಗೆ ಆಗೋದಿಲ್ಲವಾ ಎಂದು ಜೋರು ಮಾಡಿದಳು. ಅವಳು ಹೇಳ್ತಾಳೆ, ಅಡುಗೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ ಈ ಎಲ್ಲ ಗರ್ಮಿ ಸಾಮಾನು ಕೆಲಸ ಮಾಡೋದರಿಂದ ಅವರಿಗೆ ಹಾಗಾಗಿದೆ. ಪಾಪ ಅವರು ತಾನೇ ಏನು ಮಾಡ್ತಾರೆ ಅಂತಾಳೆ ಎಂದು ಮಂದಣ್ಣ ಹೇಳಿದ. ಕರಿಯಪ್ಪ ಪಕ್ಕ ಘಾಟಿ ಸೂಳೆ ಮಗ ಎನ್ನಿಸಿತು. ತನ್ನ ಚಾಳಿಗೆ ಕಾರಣ ತಾನು ಅಲ್ಲ, ತಾನು ಅಸಹಾಯಕ ಅಂತ ಹೆಂಡತಿಗೂ ಒಪ್ಪಿಸಿದ್ದಾನಲ್ಲ ಎಂದು ಯೋಚಿಸಿದೆ. ಮಾರನೇ ದಿನ ಗೊತ್ತಾದ ಕಾಲಕ್ಕೆ ಗೊತ್ತಾದ ಬಸ್ಸಿಗೆ ಎಲ್ಲರೂ ಹಿಂದಿರುಗಿದೆವು. ಕಿವಿಯನ್ನು ಬಸ್ಸಿಗೆ ಹತ್ತಿಸಿಕೊಳ್ಳಲು ಏನೂ ಅಡ್ಡಿಯಾಗಲಿಲ್ಲ. ಒಳ್ಳೆ ಬೆಳ್ಳಗೆ ರೇಷ್ಮೆಯಂಥ ಜೂಲಿನ ರಾಜಗಾಂಭೀರ್ಯದ ಸ್ಪ್ಯಾನಿಯಲ್ ನಾಯಿಯನ್ನು ಬಹು ಮುಖ್ಯ ಅತಿಥಿ ಎಂದು ಪರಿಗಣಿಸಿ ಗೌರವ ಕೊಟ್ಟು ಎಲ್ಲರೂ ಕರೆದು ಹತ್ತಿಸಿಕೊಂಡರು. ಆದರೆ ಒಬ್ಬ ಪ್ರಯಾಣಿಕ ಚಪಲ ತಾಳಲಾರದೆ ಅದರ ತಲೆ ಸವರಲು ಕೈ ಮುಂದು ಮಾಡಿದಾಗ ಮಾತ್ರ ಕಿಸ್ ಎಂದು ಕಿವಿ ತನ್ನ ದಂತಪಂಕ್ತಿಗಳ ಗರಗಸ ನೋಟವೊಂದನ್ನು ತುಟಿ ಎತ್ತಿ ದರ್ಶನ ಮಾಡಿಸಿತು. ಕೂಡಲೇ ಅದರ ಗಾಂಭೀರ್ಯ ಮತ್ತು ಆತ್ಮಾಭಿಮಾನಗಳಿಗೆ ಬೆಚ್ಚಿಬಿದ್ದ ಎಲ್ಲ ಪ್ರಯಾಣಿಕರು ನರಂ ಆಗಿ ದರ್ಬಾರ್ ಪೇಟೆಯವರೆಗೆ ಗಪ್ಚಿಪ್ ಕುಳಿತು ಬಿಟ್ಟರು. ಕಂಡಕ್ಟರ್ ಅದರ ಟಿಕೆಟ್ ಹಣವನ್ನು ಕೇಳಲಿಲ್ಲ. ಇಲ್ಲಿಗೆ ನನ್ನ ಇವತ್ತಿನ ಓದು ನಿಲ್ಲಿಸಿರ್ತೀನಿ. ನಾರ್ವೆಯ ಇವರ ಮುಂದಿನ ಪ್ರಯಾಣ ಹೇಗಿರುತ್ತೆ, ಹಾರುವ ಹೋತಿಯನ್ನು ಹೇಗೆ ಕಂಡುಹಿಡಿತಾರೆ ಎಲ್ಲವನ್ನು ಮುಂದಿನ ಭಾಗದಲ್ಲಿ ನೋಡುವ. ಧನ್ಯವಾದಗಳು.